Hello friends, AHARA VAHINI ಚಾನಲ್ಲಿಗೆ ಸ್ವಾಗತ. ಇವತ್ತು ಅಕ್ಕಿ ಯೂಸ್ ಮಾಡದೆ, ರೈಸ್ ಯೂಸ್ ಮಾಡದೆ ದೋಸೆ, ಪೇಪರ್ ದೋಸೆ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ದೋಸೆ ಹೇಗೆ ಮಾಡುವುದು ಅಂತ ನೋಡೋದಕ್ಕೆ ಮೊದಲು ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಹಾರ ವಾಹಿನಿ ಚಾನಲ್ಲಿಗೆ. ಇವಾಗ ಏನೇನು ಬೇಕಂತ ನೋಡೋಣ ಬನ್ನಿ. ಅರ್ಧ ಕಪ್ ಉದ್ದಿನಬೇಳೆ ಇದ್ದರೆ ಸಾಕು, ಅಕ್ಕಿ ಏನೂ ಬೇಕಾಗಲ್ಲ. ಇದಕ್ಕೆ 1/4 ಕಪ್ಪು ಕಡಲೆಬೇಳೆಯನ್ನು ಕೂಡ ಹಾಕಿ, 2 ಟೇಬಲ್ ಸ್ಪೂನ್ ಹೆಸರುಬೇಳೆಯನ್ನು ಕೂಡ ಹಾಕಿ. ಇದನ್ನು ಹಾಕಿದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ 1/4 ಟೇಬಲ್ ಸ್ಪೂನಿನಷ್ಟು ಮೆಂತ್ಯ ಕಾಳನ್ನು ಕೂಡ ಹಾಕಿ, ಆಮೇಲೆ ನೀರನ್ನು ಹಾಕಿ 2-3 ಟೈಮ್ ಚೆನ್ನಾಗಿ ವಾಶ್ ಮಾಡಿಕೊಳ್ಳಿ. ಈ ಬೇಳೆಯನ್ನು ಚೆನ್ನಾಗಿ ವಾಶ್ ಮಾಡಿಕೊಳ್ಳಬೇಕು. ಹಾಗೆ ನೀರನ್ನು ಹಾಕಿ ಈ ಬೇಳೆ ಮೇಲೆ 2 ಲೇಯರ್ ಬರುವ ತನಕ ನೀರನ್ನು ಹಾಕಿ ಇದು 3 ತಾಸು ನೆನೆಯಲು ಬಿಡಿ, ಅಥವಾ 2 ತಾಸು ನಿಮಗೆ ಟೈಮ್ ಇದ್ದರೆ 2 ತಾಸು ಇದ್ದರೆ 3-4 ತಾಸು ಕೂಡ ನೆನೆಸ್ಬೋದು, ಅಥವಾ ರಾತ್ರಿ ಇಡೀ ಕೂಡ ನೆನೆಸೋಕ್ಕಿಡ್ಬೋದು. ಇದು ನೆನೆಯಲು ಬಿಡಿ. ಹಾಗೆ ಬೆಳಗ್ಗೆ ಅಥವಾ 3 ತಾಸು ಆದಮೇಲೆ ರುಬ್ಬುವಾಗ ರವೆಯನ್ನು ತೆಗೆದುಕೊಳ್ಳಬೇಕು. 2 ಕಪ್ಪು ಸೇಮ್ ನಾವು ಬೇಳೆ ತೊಗೊಂಡಿರ್ತೀವಲ್ಲ ಅದೇ ಕಪ್ ಅಳತಿ 2 ಕಪ್ಪು ರವೆಯನ್ನು ತೆಗೆದುಕೊಂಡು ಇದನ್ನು ಕೂಡ ವಾಶ್ ಮಾಡಿ ಚೆನ್ನಾಗಿ ನೆನೆಯಲು ಬಿಡಿ. 2 ನಿಮಿಷನೇ ಅಂದರೆ ಸಾಕು, ರುಬ್ಬುವಾಗ ಹಾಕ್ಕೊಳಕ್ಕೆ ಬರುತ್ತೆ. ಇವಾಗ ಬೇಳೆಕಾಳೆಲ್ಲ ಚೆನ್ನಾಗಿ ನೆಂದಿದೆ. ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಇದಕ್ಕೆ 1.5 ಕಪ್ಪಿನಷ್ಟು ಫಸ್ಟ್ ನೀರು ಹಾಕಿ ಇದನ್ನು 1 ರೌಂಡ್ 2 ರೌಂಡ್ನಷ್ಟು ನುಣ್ಣಗೆ ಸ್ವಲ್ಪ ರುಬ್ಕೊಂಡು ಬನ್ನಿ. ಈ ಬೇಳೆಯನ್ನು ಚೆನ್ನಾಗಿ ರುಬ್ಬಿದ ಮೇಲೆ ಆಮೇಲೆ ನಾವು ನೆನೆಸಿಟ್ಟುಕೊಂಡ ರವವನ್ನು ಕೂಡ ಇದಕ್ಕೆ ಹಾಕಿ, ರವನ್ನು ಅಂತಾರೆ ರವೆನೂ ಅಂತಾರೆ, ಎರಡೂ ಅಂತಾರೆ. ಇದನ್ನು ಹಾಕಿ ನುಣ್ಣಗೆ ದೋಸೆ ಹಿಟ್ಟಿನ ಅದಕ್ಕೆ ರುಬ್ಬಿಕೊಳ್ಬೇಕು. ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಹಾಗೆ ನುಣ್ಣಗೆ ರುಬ್ಬಿಕೊಳ್ಳಿ. ನೋಡಿ, ಈ ಥರದಲ್ಲಿ ನೈಸಾಗಿರಬೇಕು, ತುಂಬಾ ಚೆನ್ನಾಗಿರುತ್ತೆ. ರವೆ ರವೆ ಇರಬಾರ್ದು, ನೈಸಾಗಿದ್ರೇ ದೋಸೆ ಚೆನ್ನಾಗಿ ಪೇಪರ್ ದೋಸೆ ಬರುತ್ತೆ. ಇದು ತಿಕ್ಕಾಗಿದ್ದರೆ, ಗಟ್ಟಿಯಾಗಿದ್ದರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಕೂಡ ಚೆನ್ನಾಗಿ 1 ನಿಮಿಷ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಫ್ರೆಂಡ್ಸ್. ಇದು ತುಂಬ ಆರೋಗ್ಯಕರವಾದ ರೆಸಿಪಿ. ಡಯಾಬಿಟಿಸ್ ಇದ್ದವ್ರಿಗೆ ಇದು ತುಂಬ ಈಸಿ ಆಗುತ್ತೆ, ರೈಸ್ ಮಿಕ್ಸ್ ಇರುವುದಿಲ್ಲ ಇದರಲ್ಲಿ, ಚೆನ್ನಾಗಿರುತ್ತೆ. ಹೇರಿಗೂ ಕೂಡ ಉದ್ದಿನಬೇಳೆ ಚೆನ್ನಾಗಿರುತ್ತೆ, ಪ್ರೋಟೀನ್ ಕೂಡ ಇರುತ್ತೆ ಫ್ರೆಂಡ್ಸ್. ಉದ್ದಿನಬೇಳೆ ಕಡಲೆಬೇಳೆಯಲ್ಲಿ ತುಂಬಾ ಹೆಲ್ತಿಕರ. ರವೆ ಅದು ತುಂಬಾ ಗೋಧಿ ಹಿಟ್ಟಿನಿಂದ ಮಾಡಿದ್ದು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹಿಟ್ಟು ಕೂಡ ರೆಡಿಯಾಗಿದೆ. ಇದಕ್ಕೆ ದೋಸೆ ಹಂಚನ್ನು ಗ್ಯಾಸ್ ಮೇಲೆ ಇಡಿ. ಹಂಚು ಚೆನ್ನಾಗಿ ಕಾದ ಮೇಲೆ 1 ಟೇಬಲ್ ಸ್ಪೂನಿನಷ್ಟು ಹಿಟ್ಟನ್ನು ತೆಗೆದುಕೊಂಡು ನಿಮಗೆ ಎಷ್ಟು ತೆಳು ಬೇಕೋ ಪೇಪರ್ ಥರ ಅಷ್ಟು ತೆಳುವಾಗಿ ದೋಸೆ ಹಾಕಿಕೊಳ್ಳಿ. ಹಂಚು ದೊಡ್ಡದಿದ್ದರೆ ಇನ್ನೂ ಚೆನ್ನಾಗಿ ತೆಳುವಾಗಿ ಇನ್ನೂ ಬರುತ್ತೆ, ಇನ್ನೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಬೇಕಂದರೆ ತುಪ್ಪ ಅಥವಾ ಎಣ್ಣೆ ಹಾಕಿಕೊಳ್ಳಿ, ಟೇಸ್ಟಾಗಿ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ ಫ್ರೆಂಡ್ಸ್. ತುಂಬಾ ಗರಿ ಗರಿ ಕುರುಮ್ ಕುರುಮ್ ಅನ್ನುತ್ತೆ, ತುಂಬಾ ಹೆಲ್ದಿಕರವಾದ ದೋಸೆ ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ಇವಾಗ ಉದ್ದಿನಬೇಳೆ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಕಡಲೆಬೇಳೆನೂ ಚೆನ್ನಾಗಿರುತ್ತೆ ಹಾಗೂ ಹೆಸರುಬೇಳೆ ಹಾಕಿರೋದ್ರಿಂದ ಅದು ಕೂಡ ಚೆನ್ನಾಗಿರುತ್ತೆ. ರೈಸ್ ಇಲ್ಲದೆ ದೋಸೆ ತುಂಬ ಸುಲಭ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್, ಈಸಿಯಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೆಲ್ ಐಕನ್ ಒತ್ತಿದರೆ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ಲೈಕ್ ಮಾಡೋದು ಕೂಡ ಮರಿಬೇಡಿ. ಇವಾಗ ನೋಡಿ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮುರಿದರೆ ಒಡೆಯುತ್ತೆ, ಆ ಥರದಲ್ಲಿ ದೋಸೆ ಕೂಡ ರೆಡಿಯಾಗಿದೆ. ಉದ್ದಿನಬೇಳೆ ಸ್ಕಿನ್ನಿಗೆ ಒಳ್ಳೆಯದು, ಕೂದಲಿಕ್ಕೆ ಒಳ್ಳೆಯದು friends. Thank you to all friends.